Guys, welcome back to our channel. So ಈ ವಿಡಿಯೋದಲ್ಲಿ ಜಿ ಕೆ ಒಂದು ಮಾದರಿ ಪ್ರಶ್ನೋತ್ತರಗಳನ್ನು ಡಿಸ್ಕಸ್ ಮಾಡ್ತಾ ಇದ್ದೇನೆ. ಸೊ ಈ ಪ್ರಶ್ನೆಗಳು ಈ ಮಿನಿ ಪೇಪರ್ ವಿಜಯವಾಣಿಯಲ್ಲಿ ಬಂದಿರತಕ್ಕಂತಹ ಪ್ರಶ್ನೆಗಳು ಇವು. ಸೊ ಒನ್ ಬೈ ಒನ್ ನೋಡ್ಕೊಳ್ತಾ ಹೋಗೋಣ. ಸೊ ಈ ಪ್ರಶ್ನೆಗಳು ಕೂಡ ಮುಂಬರುವ ಪಿ ಎಸ್ ಐ ಮತ್ತು ಇನ್ನಿತರ ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆಗೆ ಒಂದು ಹೆಲ್ಪ್ ಆಗ್ತವೆ. ಸೊ ಫಸ್ಟ್ ಕ್ವಶನ್ ನೋಡೋಣ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕಂಡು ಬರದ ಬಂದೂರ ಯಾವುದು? ಸೊ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕಂಡು ಅಂದ್ರೆ ಯಾ ಇಲ್ಲಿ ಕೆಳಗೆ ಕೊಟ್ಟಿರ್ತಕ್ಕಂಥ ನಾಲ್ಕು ಆಪ್ಷನ್ಗಳಲ್ಲಿ ಯಾವೊಂದು ಬಂದೂರ ಅಲ್ಲಿಲ್ಲ ಅಂತ ಕೇಳಿದ್ದಾರೆ. ಸೊ ಆಪ್ಷನ್ಸ್ ಬೈಂದೂರಿಲ್ಲ, ಶಿರಾಳ, ಕುಮಟ, ಹೊನ್ನಾವರ. ಸೊ ಇಲ್ಲಿ ಆಪ್ಷನ್ಸ್ ಬೈಂದೂರು ಆಪ್ಷನ್ ಒಂದು ಸರಿಯಾದ ಆಪ್ಷನ್ ಆಗಿರ್ತದೆ. So option A is the right answer, Byndoor option right answer. Next ಹೊಂದಿಸಿ ಬರೆ ಆಪ್ಷನ್ ಈ ಕಡೆ ಅತ್ತಿವೇರಿ ಪಕ್ಷಿಧಾಮ, ಗುಡವಿ ಪಕ್ಷಿಧಾಮ, ರಂಗನತಿಟ್ಟು ಪಕ್ಷಿಧಾಮ, ಮಾಗಡಿ ಪಕ್ಷಿಧಾಮ. ಈ ಕಡೆ ಸ್ಥಳಗಳು ಶಿವಮೊಗ್ಗ, ಉತ್ತರ ಕನ್ನಡ, ಮಂಡ್ಯ, ಗದಗ ಅಂತಿದೆ. ಸೊ ಅತ್ತಿವೇರಿ ಪಕ್ಷಿಧಾಮ ಇದು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಬರ್ತದ. ಗುಡವಿ ಪಕ್ಷಿಧಾಮ ಶಿವಮೊಗ್ಗ ಬರ್ತದ, ಬಿ ಒನ್ ಆಗುತ್ತ. Ranganathittu Mandya, Magadi Gadag. So option A is the right answer. Third question, Sivarapatna ಈ ಕೆಳಗಿನ ಯಾವುದಕ್ಕೆ ಪ್ರಸಿದ್ಧಿಯಾಗಿದೆ? ಶಿವಾರಪಟ್ಟಣ ಈ ಕೆಳಗಿನ ಯಾವುದಕ್ಕೆ ಪ್ರಸಿದ್ಧಿಯಾಗಿದೆ? ಸೊ ಎ ಕಂಬಳಿ, ಬಿ ಶಿಲ್ಪಗಳು, ಸಿ ಜಮಖಾನ, ಡಿ ಪರಸಿಕಲ್ಲು. ಸೊ ಇಲ್ಲಿ ರೈಟ್ ಸರಿಯಾದ ಒಂದು ಉತ್ತರ ಆಪ್ಷನ್ ಬಿ ಶಿಲ್ಪಗಳು. ನೆಕ್ಸ್ಟ್ ಕ್ವಶನ್, ಭೀಮ್ಸೇನ್ ಜೋಶಿ ಬಗೆಗಿನ ತಪ್ಪಾದ ಹೇಳಿಕೆ. ಇವರು ಕರ್ನಾಟಕದ ಸಂಗೀತ ಇವರು ಕರ್ನಾಟಕ ಸಂಗೀತದ ಪ್ರಸಿದ್ಧ ಗಾಯಕರು. ಇವರಿಗೆ ಭಾರತ ರತ್ನ ಪ್ರಶಸ್ತಿ ಬಂದಿದೆ.
ಇವರು ಮೂಲತಃ ಕರ್ನಾಟಕದವರು. ಇವರಿಗೆ ಭಾರತ ಪ್ರಶಸ್ತಿ ಬಂದಿದೆ. ಆಪ್ಷನ್ ಡಿ ಮೇಲಿನ ಯಾವುದು ಅಲ್ಲ. So right answer option A is a right answer. ಇವರು ಕರ್ನಾಟಕ ಸಂಗೀತದ ಪ್ರಸಿದ್ಧ ಗಾಯಕರು. ನೆಕ್ಸ್ಟ್ ಕ್ವಶನ್, ಕ್ವಶನ್ ನಂಬರ್ ಐದು. ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕರಲ್ಲಿ ಬೆಳಗಾವಿ ಕಾಂಗ್ರೆಸ್ ಅಧಿವೇಶನದಲ್ಲಿ ಸ್ವಾಗತ ಗೀತೆ ಹಾಡಿದವರು. ಆಪ್ಷನ್ಸ್ ಗಂಗೂಬಾಯಿ ಹಾನಗಲ್, ಭೀಮಸೇನ್ ಜೋಶಿ, ಬಸವರಾಜ್ ರಾಜ್ಗುರು, ಪಂಚಾಕ್ಷರಿ ಗವಾಯಿಗಳು. ಸೊ ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕರಲ್ಲಿ ಬೆಳಗಾವಿ ಕಾಂಗ್ರೆಸ್ ಅಧಿವೇಶನದಲ್ಲಿ ಗಾಂಧೀಜಿಯವರು ಕೂಡ ಭಾಗವಹಿಸಿರ್ತಾರೆ. ಸ್ವಾಗತ ಗೀತೆ ಹಾಡಿದವರು Gangubai Hangal. So option A is the right answer. Question number six. ಈ ಕೆಳಗಿನ ಯಾರಿಗೆ ಸಾವಿರ ಹಾಡುಗಳ ಸರ್ದಾರ ಎಂಬ ಬಿರುದಿತ್ತು? ಸೊ ಯಾರಿಗೆ ಸಾವಿರ ಹಾಡುಗಳ ಸರ್ದಾರ ಅಂತಂದು ಕರೀತಾರ? Option C Ashwath, option B Mallikarjun Mansur, option C Hukkeri Balappa, option D Yanagi Balappa. So ಇಲ್ಲಿ ರೈಟ್ ಒಂದು ಸರಿಯಾದ ಆಪ್ಷನ್ ಹುಕ್ಕೇರಿ ಬಾಳಪ್ಪ. ಇದು ಸರಿಯಾದ ಒಂದು ಉತ್ತರ. So next question, question number ಏಳು. ಕೆ ಕೆ ಹೆಬ್ಬಾರ್ ಈ ಕೆಳಗಿನ ಯಾವ ಕ್ಷೇತ್ರದಲ್ಲಿ ಹೆಸರು ಮಾಡಿದ್ದಾರೆ? ಕೆ ಕೆ ಹೆಬ್ಬಾರ್ ಯಾವ ಒಂದು ಕ್ಷೇತ್ರದಲ್ಲಿ ಹೆಸರು ಮಾಡಿದ್ದಾರೆ? ಆಪ್ಷನ್ ಸಂಗೀತ, ಚಿತ್ರಕಲೆ, ರಂಗಭೂಮಿ, ಇತಿಹಾಸಕಾರ. ಸೊ ಇವರು ಸಾಧನೆ ಮಾಡಿರ್ತಕ್ಕಂಥ ಒಂದು ಕ್ಷೇತ್ರ ಅಂದ್ರೆ ಅದು ಚಿತ್ರಕಲೆಯಲ್ಲಿ ಕೆ ಕೆ ಹೆಬ್ಬಾರ್ ಅವರು ಸಾಧನೆಯನ್ನು ಮಾಡಿರ್ತಾರೆ. ಸೊ ಇಲ್ಲಿ ರೈಟ್ ಆನ್ಸರ್ ಆಪ್ಷನ್ ಬಿ ಚಿತ್ರಕಲೆ. ಕರ್ನಾಟಕದ ನಾಲ್ಕನೇ ಮುಖ್ಯಮಂತ್ರಿ ಯಾರು? So Kadidal Manjappa, S Nijalingappa, B D Jatti, S R Kanti. So right answer S Nijalingappa. So ಇಲ್ಲಿವರೆಗೆ ಎಂಟು ಪ್ರಶ್ನೆಗಳನ್ನು ನೋಡಿದ್ವಿ. If you like this video, please subscribe my channel and thank you.